Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಆದಿಕಾಂಡ ಎಂಟನೇ ಅಧ್ಯಾಯ ಮೊದಲನೇ ವಚನ. ದೇವರು ನೋಹನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲ ಮೃಗ ಪಶುಗಳನ್ನು ನೆನಪಿಗೆ ತಂದುಕೊಂಡನು. Genesis chapter eight verse one. God had not forgotten Noah and all the animals with him in the boat. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ನೋಹನನ್ನು ಮತ್ತು ಅವನೊಂದಿಗೆ ಇರ್ತಕ್ಕಂಥ ಎಲ್ಲ ಮೃಗ ಪಶುಗಳನ್ನ ನೆನಪಿಗೆ ತಂದುಕೊಂಡನು ಎಂಬುದಾಗಿ. ಇವರೆಲ್ಲರೂ ಅಲ್ಲಿ ನಾವೆಯಲ್ಲಿದ್ದರು. ಆ ನಾವೆಯಲ್ಲಿರ್ತಕ್ಕಂಥ ನೋಹನನ್ನ ದೇವರು ನೆನಪಿಗೆ ತಂದುಕೊಂಡರು. ದೇವರು ನೋಹನಿಗೆ ಒಂದು ದೊಡ್ಡ ನಾವೆಯನ್ನು ಕಟ್ಟಲಿಕ್ಕೆ ಅಪ್ಪಣೆ ಕೊಟ್ಟಿದ್ದರು. ಆ ಅಪ್ಪಣೆಯ ಮೇರೆಗೆ ಒಂದು ದೊಡ್ಡ ನಾವೆಯನ್ನ ನೋಹನು ಕಟ್ಟಿ ಮುಗಿಸುತ್ತಾನೆ. ಈ ಒಂದು ದೊಡ್ಡ ಮಹತ್ತರವಾದ ಕೆಲಸವನ್ನು ಅವನು ಮಾಡಬೇಕಾದರೆ ಅವನು ದೇವರಲ್ಲಿ ಅಪಾರವಾದ ನಂಬಿಕೆ ಇಟ್ಟಿದ್ದನು ಎಂಬುದಾಗಿ ಇಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಈ ನಾವೆಯಲ್ಲಿ ಅನೇಕ ಸಾವಿರಾರು ಜನರು ಬಂದು ಸೇರ್ಲಿಕ್ಕೆ ಸ್ಥಳ ಇತ್ತು. ಆದರೂ ಕೂಡ ಯಾವ ಮನುಷ್ಯರು ಈ ನೋಹನ ಮಾತಿಗೆ, ಕರ್ತನ ಸ್ವರಕ್ಕೆ ಕಿವಿಗೊಡಲಿಲ್ಲ. ಆದುದರಿಂದಲೇ ಆ ನಾವೆಯೊಳಗೆ ಬಂದು ಸೇರಿಕೊಳ್ಳಲಿಲ್ಲ. ಆದರೆ ಈ ಮನುಷ್ಯರಿಗಿಲ್ಲದಂತಹ ಬುದ್ಧಿ, ಈ ಮನುಷ್ಯರಿಗಿಲ್ಲದಂತಹ ಜ್ಞಾನ ದೇವರು ಮೃಗಗಳಿಗೆ, ಪಕ್ಷಿಗಳಿಗೆ ಕೊಟ್ಟಿದ್ದರು. ದೇವರ ಸ್ವರಕ್ಕೆ ಕಿವಿಗೊಡ್ತಕ್ಕಂತಹ ಜ್ಞಾನ ಮೃಗ ಪಕ್ಷಿಗಳಿಗೆ ದೇವರು ಕೊಟ್ಟಿದ್ದರು. ಆದುದರಿಂದಲೇ ಆ ಮೃಗಗಳು, ಪಕ್ಷಿಗಳು ಗಂಡು ಹೆಣ್ಣಾಗಿ ಜೋಡಿ ಜೋಡಿಯಾಗಿ ಬಂದು ಆ ನಾವೆಯೊಳಗೆ ಸೇರಿಕೊಂಡವು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಹೌದು, ಆ ನಾವೆಯಲ್ಲಿ ಅನೇಕ ಮೃಗ ಪಕ್ಷಿಗಳಿರುವಾಗ ನೋಹನನ್ನು ಹಾಸ್ಯ ಮಾಡ್ತಕ್ಕಂಥ ಜನರು ಈ ನೋಹನ ನಾವೆಯನ್ನ ಒಂದು ಮೃಗಾಲಯ ಎಂಬುದಾಗಿ ಕಂಡಿರಬಹುದು. ಆದರೆ ಅದು ಯಾವುದಕ್ಕೆ ಮಾದರಿಯಾಗಿದೆ ಅಂದರೆ, ಯೇಸು ಕ್ರಿಸ್ತನು ಮುಂದೆ ಬಂದು ಸಾವಿರ ವರ್ಷಗಳವರೆಗೆ ಆಳ್ವಿಕೆ ಮಾಡ್ತಕ್ಕಂಥದಕ್ಕೆ ಮಾದರಿಯಾಗಿದೆ ಪ್ರಿಯರೇ. ನಾವೆಯಲ್ಲಿರ್ತಕ್ಕಂಥ ಎಲ್ಲ ಮೃಗ ಜೀವಿಗಳು ಒಂದಕ್ಕೊಂದು ಕಾದಾಡಲಿಲ್ಲ. ಅವು ದುಷ್ಟ ಜಂತುಗಳಾಗಿದ್ದವು, ಕಾಡು ಮೃಗಗಳಾಗಿದ್ದವು. ಆದರೂ ಕೂಡ ಅವು ಒಂದಕ್ಕೊಂದು ಜಗಳವಾಡದೆ ಪ್ರೀತಿಯಿಂದ, ಸಹೋದರ ಪ್ರೀತಿಯಿಂದ ಅವು ಜೀವಿಸಿದವು. ತಮ್ಮಲ್ಲಿರ್ತಕ್ಕಂಥ ದುಷ್ಟತನವನ್ನ ಅವು ಮರೆತು ಹೋದವು ಪ್ರಿಯರೇ. ಇದನ್ನ ನಾವು ಗ್ರಹಿಸಿಕೊಳ್ಳಬೇಕು. ನಾವು ಕೂಡ ನಮ್ಮಲ್ಲಿರ್ತಕ್ಕಂಥ ದುಷ್ಟತನವನ್ನ, ಹಗೆತನವನ್ನ, ಅಹಂಕಾರವನ್ನ ಬಿಟ್ಟು ಬಿಟ್ಟು ಎಲ್ಲರೊಂದಿಗೆ ಸಹೋದರ ಪ್ರೇಮದಿಂದ ನಾವು ಜೀವಿಸಬೇಕು. ನಲವತ್ತು ದಿನಗಳವರೆಗೆ ರಾತ್ರಿ ಹಗಲು ಮಳೆ ಸುರಿಯುತ್ತಾ ಇತ್ತು. ಬೆಟ್ಟ ಗುಡ್ಡಗಳೆಲ್ಲ ಮುಳುಗಿ ಹೋದವು. ಆ ಜಲ ಭೂಮಿಯ ಮೇಲೆ ನೂರ ಐವತ್ತು ದಿನಗಳವರೆಗೆ ಹರಿಯುತ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಕರ್ತನು ನೋಹನನ್ನು ಮಾತ್ರವಲ್ಲದೆ ಅವನೊಂದಿಗಿರ್ತಕ್ಕಂಥ ಸಕಲ ಜೀವರಾಶಿಯನ್ನು ನೆನಪಿಗೆ ತಂದುಕೊಂಡು ಭೂಲೋಕದ ಮೇಲೆ ಗಾಳಿ ಬೀಸುವಂತೆ ಮಾಡಿದರು. ಆಗ ನೀರು ಇಳಿದು ಹೋಯಿತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಹೌದು ನನ್ನ ಪ್ರಿಯ ದೇವಜನರೇ, ಅಂದು ನೋಹನನ್ನ ನೆನಪಿಗೆ ತಂದುಕೊಂಡ ದೇವರು ಇಂದು ನಿನ್ನನ್ನು ನೆನಪಿಗೆ ತಂದುಕೊಳ್ತಾ ಇದ್ದಾರೆ. ನಿನ್ನನ್ನು ಆತನು ಮರೆತು ಹೋಗಿಲ್ಲ. ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಬೇಕೆಂಬುದಾಗಿ ನಿನ್ನನ್ನು ಜ್ಞಾಪಿಸಿಕೊಳ್ತಾ ಇದ್ದಾರೆ. ನಿನ್ನ ಜೀವಿತದಲ್ಲಿ ಯಾವ ಸಮಸ್ಯೆಗಳು ಉಂಟಾದರೂ ಕೂಡ ಅವೆಲ್ಲವನ್ನ ಮಾರ್ಪಡಿಸಲಿಕ್ಕೆ ಶಕ್ತನಾಗಿರ್ತಕ್ಕಂಥ ದೇವರು ನನ್ನ ನಿನ್ನ ದೇವರಾಗಿದ್ದಾರೆ. ಅಂದು ಭೂಮಿಯ ಮೇಲೆ ಗಾಳಿ ಬೀಸುವಂತೆ ಮಾಡಿದ ಕರ್ತನು ಇಂದು ಪವಿತ್ರಾತ್ಮನೆಂಬ ಗಾಳಿಯನ್ನ ನಿಮ್ಮ ಮೇಲೆ ಬೀಸುವಂತೆ ಮಾಡಿ ನಿಮ್ಮ ಆಂತರ್ಯದಲ್ಲಿ ಶಾಂತಿಯನ್ನ ಸಮಾಧಾನವನ್ನ ಕೊಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಹೌದು, ನೀವು ಇಂದೇ ಕ್ರಿಸ್ತನ ಬಳಿಗೆ ಬನ್ನಿರಿ. ದೇವರು ತನ್ನ ಸ್ವರೂಪದಲ್ಲಿ ನಿನ್ನನ್ನು ಉಂಟು ಮಾಡಿದ್ದಾರೆ. ಆತನು ನಿನ್ನನ್ನು ಎಂದಿಗೂ ಮರೆತು ಹೋಗುವುದಿಲ್ಲ. ಯಾರ್ಯಾರು ಆತನ ಸ್ವರಕ್ಕೆ ಕಿವಿಗೊಡ್ತಾರೋ, ಯಾರ್ಯಾರು ಆತನ ಆಜ್ಞೆಗಳನ್ನು ಪಾಲಿಸುತ್ತಾರೋ ಅಂಥವರ ಕೈಯನ್ನು ಹಿಡಿದು ದೇವರು ಕಾಪಾಡುತ್ತಾನೆ ಪ್ರಿಯರೇ. ಯಾರು ಆತನಿಗೆ ಮೊರೆ ಇಡ್ತಾರೋ ಅಂಥವರಿಗೆ ಎಲ್ಲ ಕಷ್ಟಗಳಿಂದ ಬಿಡಿಸಿ ಸರಿಯಾದ ಮಾರ್ಗವನ್ನು ಅವರಿಗೆ ತೋರಿಸಿಕೊಡ್ತಾರೆ. ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದವು, ಆದರೆ ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ. ಆತನಲ್ಲಿ ಭಯಭಕ್ತಿಯುಳ್ಳವರಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನೀವು ಕರ್ತನಲ್ಲಿ ಭಯಭಕ್ತಿ ಇಟ್ಟು ಜೀವಿಸಿರಿ, ಕರ್ತನ ಆಜ್ಞೆಗಳನ್ನು ಪಾಲಿಸಿರಿ, ಕರ್ತನಿಗೆ ಮೊರೆ ಇಡುವಂಥವರಾಗಿರ್ರಿ. ಆಗ ಕರ್ತನು ಖಂಡಿತವಾಗಿಯೂ ನಿನ್ನನ್ನು ನೆನಪು ಮಾಡಿಕೊಂಡು ನಿನ್ನ ಬಳಿ ಬಂದು ನಿನ್ನನ್ನು ಶಾಂತಿ ಸಮಾಧಾನದಿಂದ ತುಂಬಿಸಿ ನಿನಗಿರುವ ಸಮಸ್ಯೆಗಳೆಲ್ಲವನ್ನ ಮಾರ್ಪಡಿಸಿ ನಿನಗೆ ಸಂತೋಷವನ್ನ ನೀಡುವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಂದು ನೋಹನನ್ನು ಮತ್ತು ನೋಹನ ಜೊತೆ ಇದ್ದಂಥ ಎಲ್ಲರನ್ನ ನೀನು ಜ್ಞಾಪಿಸಿಕೊಂಡಿದ್ದೀ ಎನ್ನುವಂಥ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ, ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಹೌದು ಕರ್ತನೆ, ನೀನು ನಮ್ಮನ್ನು ಎಂದಿಗೂ ತೊರೆಯದೆ, ಎಂದಿಗೂ ಕೈ ಬಿಡದೆ ಸದಾ ಕಾಲಕ್ಕೂ ನಮ್ಮ ಜೊತೆಗೇ ಇದ್ದು ನಮ್ಮನ್ನು ನಡೆಸುವಂಥ ದೇವರಾಗಿದ್ಯಪ್ಪ. ಅದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇನೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಅವರ ಜೀವಿತದಲ್ಲಿ ಅನೇಕ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇರಬಹುದು. ಇಂದು ಅವರು ನಿನ್ನ ಹತ್ತಿರವೇ ಬಂದು ಮೊರೆ ಇಡ್ತಾ ಇದ್ದಾರೆ. ಅವರ ಕೂಗನ್ನು ಕೇಳು ಕರ್ತನೆ, ಅವರನ್ನು ನೆನಪಿಗೆ ತಂದುಕೋ. ನಿನ್ನ ಒಂದು ದೃಷ್ಟಿ ಮಾತ್ರ ಸಾಕು ಸ್ವಾಮಿ. ನೀನವರನ್ನು ದೃಷ್ಟಿಸಿ ನೋಡಿ, ಕರುಣಿಸಿ, ಕಾಪಾಡಿ, ಅವರ ಹಸ್ತ ಹಿಡಿದು ಅವರನ್ನು ನಡೆಸು ಎಂಬುದಾಗಿ ಈ ಪ್ರಾರ್ಥನೆಯನ್ನು ದೀನತೆಯಿಂದ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.